ಶಾಲೆಗಳಲ್ಲಿ ಕುವೆಂಪು ಸ್ಲೋಗನ್ ತೆಗೆದು ಕಾಂಗ್ರೆಸ್ ಸ್ಲೋಗನ್ ಹಾಕ್ಸಿರೋದು ಸಿದ್ದರಾಮಯ್ಯ. ತನ್ನ ಚೇಲ ಮಣಿವಣ್ಣನ್ ಮೂಲಕ ಇದೆಲ್ಲ ಕೆಲಸ ಮಾಡಿಸ್ಕೋತಿದ್ದಾನೆ. ಇವನು ಮಣಿವಣ್ಣನ್ ನೋಡೋಕ್ ಸಿಂಪಲ್ಲು ಹಂಬಲ್ಲು ಅಂತ ಪೋಸ್ ಕೊಟ್ಕೊಂಡು ಹಿಂದೂಗಳಿಗೆ ಗುಮ್ಮಲು ಕಾಯ್ತಿರ್ತಾನೆ. ಮೊದ್ಲು ಸ್ವಲ್ಪನಾದ್ರೂ ಸರಿಯಾಗಿದ್ದ ಸರ್. ಯಾವಾಗ ಇವನ್ ಮುಸ್ಲಿಂ ಆಕೆಯನ್ನ ಸೆಕೆಂಡ್ ಮದ್ವೆ ಆದ್ನೋ ಆವಾಗಿಂದ ಹಿಂದೂ ವಿರೋಧಿ ಆಗ್ಬಿಟ್ಟವನೆ ಅಂತಾರೆ ತಾಜ್ ವೆಸ್ಟ್ ಎಂಡ್ ಸಿಬ್ಬಂದಿಗಳು. ಹಂಗಂತ ಅಲ್ಲೊಂದು ಕಾಯಂ ರೂಮ್ ಇಟ್ಕೊಂಡವನೆ. ಅಲ್ಪಸಂಖ್ಯಾತ ಇಲಾಖೆಯಲ್ಲಿದ್ದ ಈತ ಈಗ ಸಮಾಜ ಕಲ್ಯಾಣ ಇಲಾಖೆಯಲ್ಲಿದ್ದಾನೆ. ಯಾವಾಗ ಇವನು ಹಿಂದೂ ವಿರೋಧಿ ಅಂತ ಸಿದ್ದರಾಮಯ್ಯಗೆ ಗೊತ್ತಾಯ್ತೋ ಆವಾಗಿಂದ ಇವರಿಬ್ರು ಇನ್ನಷ್ಟು ಹತ್ರ ಆಗಿದ್ದಾರೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ರಾಷ್ಟ್ರಕವಿ ಕುವೆಂಪುಗೆ ಅವಮಾನ ಮಾಡಿದೆ. ಕುವೆಂಪು ಅವರಿಗೆ ಅವಮಾನ ಮಾಡಿದ ಮಣಿವಣ್ಣನ್ ರಾಜೀನಾಮೆ ಕೊಡಬೇಕಿದೆ. ಕುವೆಂಪು ಅವರಿಗೆ ಅವಮಾನ ಮಾಡಿದ ಮಣಿವಣ್ಣನ್ ರಾಜೀನಾಮೆ ಕೊಡಬೇಕಿದೆ. ಹಿಂದೂ ವಿರೋಧಿ ಮಣಿವಣ್ಣನ್ ಎತ್ತಂಗಡಿ ಆಗ್ಬೇಕಿದೆ. ಮೊನ್ನೆಯಷ್ಟೇ ಧಾರ್ಮಿಕ ಆಚರಣೆ ಮಾಡಂಗಿಲ್ಲ ಎಂದು ಕೆಂಪೇಗೌಡರಿಗೆ ಅವಮಾನ ಮಾಡಿದ್ದು ಕೂಡ ಇದೇ ಮಣಿವಣ್ಣನ್. ಕೆಂಪೇಗೌಡರಿಗೆ, ಕುವೆಂಪು ಅವರಿಗೆ, ಸಮಸ್ತ ಕನ್ನಡಿಗರಿಗೆ ಅವಮಾನ ಮಾಡಿದ ಮಣಿವಣ್ಣನ್ ಮನೆಗೆ ಹೋಗ್ಬೇಕು ಅನ್ನೋದು ಕನ್ನಡಿಗರ ಅಭಿಯಾನ. ರಾಜ್ಯಾದ್ಯಂತ ಇದನ್ನ ಶೇರ್ ಮಾಡಿ ಧ್ವನಿಗೂಡಿಸಬೇಕು. ಬನ್ನಿ, ಕನ್ನಡಿಗರ ವಿರೋಧಿಗೆ ಪಾಠ ಕಲಿಸೋಣ.